ಎಲ್ಲಿಯಾದ್ರೂ ಈ ಮದುವೆ ಸಮಯದಲ್ಲಿ ನಾನು ಮನೆಯಲ್ಲಿದ್ದದ್ದಾದ್ರೆ ಹಳೆ ಅಪ್ಪನಿಗೂ ಒಳ್ಳೆ ಬೆಲೆ ಬಂತು ಅಂತ ನನ್ನನ್ನು ಮಾರಿ ಬಿಡ್ತಿದ್ಯೋ ಏನು?
ಸುಮ್ಮನೆ ನೋಡಿರಿ, ಅಷ್ಟೆಲ್ಲ ನನಗೆ ಅರ್ಥ ಆಗ್ತದೆ.
ಏನು
ನಿಮ್ಮನ್ನೆಲ್ಲ ಯಾರು ತಗೊಳ್ತಾರೆ?
ಅಂದ್ರೆ ನಾವು ವಿಕ್ರಯಿಸುವುದಕ್ಕೆ ತೆಗೆದಿರ್ಕ ಹಾಕುವುದೇ ಈಗ ಗುಜರಿಗೆ.
ಆಗಲ್ಲ, ಆಗಲ್ಲ, ಆಗಲ್ಲ ಭಯ. ನಿಮ್ಮನ್ನೆಲ್ಲ ಹಣ ಕೊಟ್ಟು ಪಡೆಯುವ ಯೋಗ್ಯತೆ ಯಾರಿಗುಂಟು?
ಆ ಮಹಾ ನಾನು ಸಂಪಾದನೆ ಮಾಡಿದ್ರೆ ನಿನ್ನ ಮದುವೆಗೆ ಅಂತ ಆದೀತು.
ಹಾ
ಆಮೇಲೆ ನನ್ನ ಬೊಜ್ಜದ ಕತೆ ಎಂತದ್ದ ಮಗನೇ?
ಸರಿ, ಹಾಗಿದ್ರೆ ನನ್ನ ಮದುವೆ ಮೊದಲು ಬೇಡ ಅಪ್ಪಯ್ಯ. ನೀವು ಯಾವುದೇ ರೀತಿಯಿಂದ ಮಾನಸಿಕವಾಗಿ ಕುಗ್ಗುವುದಕ್ಕೆ ನಾ ಬಿಡುವುದಿಲ್ಲ ಅಪ್ಪಯ್ಯ.
ಅಂದ್ರೆ ಮೊದಲು ನಾನು ಬೊಜ್ಜ ಮಾಡ್ಕೊಂಡೇ ನೀ ಮದುವೆ ಆಗುವ
ಹಾಗೆ ಹಾಗೆ ಹೇಳುವವನು ನಾನು.
ಅಲ್ಲ, ಈಗ ಹೇಳಿ ಆಯ್ತಲ್ಲ.
ಹಾಗಲ್ಲ ಅಪ್ಪಯ್ಯ, ಯಾವುದೇ ಅನಿವಾರ್ಯ ಸಂದರ್ಭದಲ್ಲಾದ್ರೂ ಮದುವೆಯನ್ನಾದ್ರೂ ಮುಂದೂಡಬಹುದು.
ಆ ಬೊಜ್ಜ ಬೊಜ್ಜ ಮುಂದೂಡ್ಲಿಕ್ಕೆ ಆಗುದಿಲ್ಲ.
ತಂದೆ
ಹಾಗಾಗಿ ಅಪ್ಪನ ಬೊಜ್ಜ ಮೊದಲೇ ಮಾಡ್ಕೊಂಡು
ಹಾಗೆ ಆಗಬಾರ್ದು.
ನಿಮಗೆ ಕೊರತೆ ಆಗಬಾರದು ಅಂತ ಒಂದು ಉದ್ದೇಶ.
ಒಂದೇ
ಯಾರು ಮತ್ತೆ ಮಧ್ಯದಲ್ಲಿ ಹೋಗ್ಲಿಕ್ಕೆ ಉಂಟ ಈಗ?
ನನಗ್ ಬಿಡಿ, ನಾನು ಹೋಗ್ತೇನೆ, ನಿಮಗ್ ಸಮಸ್ಯೆ ಅಲ್ಲ ಅಪ್ಪಯ್ಯ. ಸರ್ವಕ್ಕೂ ನಾನೇ ಆದ ಕಾರಣದಿಂದಲಾಗಿ ಈ ಸಂದರ್ಭಕ್ಕೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದೇನೆ ಅನ್ನುವುದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಾ
ಅಷ್ಟು ಕಷ್ಟದಲ್ಲಿ ಯಾಕೆ ಅದೆಲ್ಲ ಹೇಳ್ತೀಯೋ? ಪಶ್ಚಾತ್ತಾಪ ಪಡುತ್ತಾ.
ಪಶ್ಚಾತ್ತಾಪ ಪಡುತ್ತಾ ಅಪ್ಪಯ್ಯ ನಾನು ಹೋಗಿ ಬರ್ಪೆ.
ಓ ಒಳಗನ್ನಡ, ಹಾ ಹೋಗಿ ಬಾ.
ಎಲ್ಲಿಗೆ ತಂಗಿ? ಬರ್ಪೆ ಬಾಬಾ, ಬರ್ಪೆ. ಹಾಗೆ ಅಪ್ಪಯ್ಯ, ಕೊಡುವಂತ ಸಂದರ್ಭ ಬ್ರಾಹ್ಮಣರ ಬೆನ್ನಿಗೆ ಬಡತನ ಬರುವಷ್ಟು ನಮ್ಮಿಂದ ಕೊಡಲ್ಪಟ್ಟಿದೆ.
ಕರ್ಮಣಿ ಪ್ರಯೋಗ.
ಮುಂದಿಂದ ಪ್ರಾರಂಭ
ಈ ವರ್ಷ ಎಲ್ಲೆಲ್ಲೆಲ್ಲ ಬಾಯಿ ಹಾಕ್ಬಿಟ್ಟಿಯ.
ಎಂತ ಮಾಡೋದು?
ಹೋಗ್ಲಿ, ಅಲ್ಲಿಗಾದ್ರೂ ಎಲ್ಲರಿಗೂ ಮರ್ಯಾದೆ ಪ್ರಶ್ನೆ, ಆ ವಿಶ್ವಾಸ ಉಂಟು.
ಇಲ್ಲ, ಸ್ವಲ್ಪ ಕಡಿಮೆ ಇತ್ತು, ಹೋಗ್ಲಿಕ್ಕೆ ಬಿಡುವವನೇ ಅಲ್ಲ. ನೀವು ಹುಗಿಸಿಟ್ಟಂತ ಕೊಪ್ಪರಿಗಿತ್ತಲ್ಲ ಅಪ್ಪಯ್ಯ, ಅದನ್ನ ಕಿತ್ತರ್ದು ಹಂಚ್ಬಿಟ್ಟೆ.
ನಾವು ಮುಗಿಸಿಟ್ಟದ್ದು ಅದು ರಾತ್ರಿಯ ಕಾಲದಲ್ಲಿ ನಾನು ಅಮ್ಮ ಇಬ್ಬರೇ ಹೋಗಿದ್ದು.
ಅಮ್ಮ,
ಆ ದಿವಸ ಅಮ್ಮನೇ ಅಮ್ಮನೇ,
ಓ ಬಹುಶಃ ಇನ್ನೊಂದ್ ದಿವಸ ನಾನು ನೋಡೋದು,
ಬೇರೆ ಯಾರಿದ್ರ?
ನಾನು ನೋಡ್ಲಿಲ್ಲ ಬಿಡಿ.
ಸಾಯ ನಿದ್ದೆಗಣ್ಣಲ್ಲಿ ಏನೇನಾದ್ರೂ ಬಡಬಡಿಸ್ತೀನಿ.
ಹಾಗಲ್ಲ ಅಪ್ಪಯ್ಯ, ಅಂತ ಕೊಪ್ಪರಿಗೆ ಅಪ್ಪಯ್ಯ ಅದನ್ನ ಕಿತ್ತರ್ದು ಹಂಚಿದೆ.
ಹಾ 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 ಆಮೇಲೆ ಹಾ ಹಾ
ಅಲ್ಲಿಗೂ ಮುಗಿಲಿಲ್ಲ, ಮತ್ತು ಸ್ವಲ್ಪ ಕಡಿಮೆ ಬಿತ್ತು ಅಂದ್ರು. ಹಳೆ ತಾಮ್ರ ಅಲ್ವಾ ಅಪ್ಪಯ್ಯ, ಆ ಸಂದರ್ಭಕ್ಕೆ ಒಳ್ಳೆ ಬೆಲೆ ಇತ್ತು, ಅದನ್ನು ಮಾರಾಟ ಮಾಡಿ ಹಂಚಿಬಿಟ್ಟೆ.
ಎಲ್ಲರಿಗೂ ಸಮಾಧಾನ ಆಯ್ತಾ?
ಮತ್ತು ಕಡಿಮೆ ಆಗ್ಬಾರ್ದು ಅಂತ ಮನೆ ಜಂತಿಯೆಲ್ಲ ಲೆಕ್ಕಾಚಾರ ಮಾಡಿಟ್ಟಿದೆ.
ಪುಣ್ಯಕ್ಕೆ ಕಳಚಿಲ್ಲ.
ತೆಗಿಲಿ.
ಆ ಮಗನೇ, ಈ ಮದುವೆ ಸಮಯದಲ್ಲಿ ನಾನು ಇಲ್ಲದೆ ಇದ್ದದ್ದೇ ಒಳ್ಳೇದಾಯಿತು.
ಓ ಯಾಕಪ್ಪಯ್ಯ?
ಒಳ್ಳೆ ಹಳೆ ತಾಮ್ರಕ್ಕೆ ಬೆಲೆ ಬಂದಿದೆ ಅಂತ ನೀನು ಅದನ್ನೆಲ್ಲ ಮಾರಾಟ ಮಾಡಿ ಎಲ್ಲರಿಗೂ ದಾನ ಮಾಡಿಬಿಟ್ಟೆ.
ಹೌದು,
ಎಲ್ಲಿ ಆದ್ರೂ ಈ ಮದುವೆ ಸಮಯದಲ್ಲಿ ನಾನು ಮನೆಯಲ್ಲಿದ್ದದ್ದಾದ್ರೆ ಹಳೆ ಅಪ್ಪನಿಗೂ ಒಳ್ಳೆ ಬೆಲೆ ಬಂತು ಅಂತ ನನ್ನನ್ನು ಮಾರಿ ಬಿಡ್ತಿದ್ಯೋ ಏನು?
ಸುಮ್ಮನೆ ನೋಡಿರಿ, ಅಷ್ಟೆಲ್ಲ ನನಗೆ ಅರ್ಥ ಆಗ್ತದೆ.
ಏನು
ನಿಮ್ಮನ್ನೆಲ್ಲ ಯಾರು ತಗೊಳ್ತಾರೆ ಅಪ್ಪಯ್ಯ?
ಅಂದ್ರೆ ನಾವು ವಿಕ್ರಯಿಸುವುದಕ್ಕೆ ತೆಗೆದಿರ್ಕ ಹಾಕುವುದೇ ಈಗ ಗುಜರಿಗೆ.
ಆಗಲ್ಲ, ಆಗಲ್ಲ, ಆಗಲ್ಲ ಅಪ್ಪಯ್ಯ. ನಿಮ್ಮನ್ನೆಲ್ಲ ಹಣ ಕೊಟ್ಟು ಪಡೆಯುವ ಯೋಗ್ಯತೆ ಯಾರಿಗುಂಟು?
ಆ ಮಹಾಮಂತ್ರಿಗಳನ್ನೆಲ್ಲ ಕ್ರಯಿಸುವುದಕ್ಕೆ ಯಾರಿದ್ದಾರೆ ಯೋಗ್ಯತಾವಂತರು?
ಮತ್ತೆ ಆ ಸಂದರ್ಭದಲ್ಲಿ ತಾಮ್ರಕ್ಕೆ ಮಾತ್ರ ಬೆಲೆ ಇತ್ತು.
ಈ ಚರ್ಮಕ್ಕೆ ಬೆಲೆ ಇರಲಿ.
ಹಾಗಲ್ಲ ಅಂದ್ರೆ ಆ ರೀತಿಯಾಗಿ ಇನ್ನು ತೊಂದ್ರೆ.
ತಡಿಯ ತಡಿಯ.
ಓ ಅಯ್ಯೋ,
ಏನು ಎಮ್ಮೆ ಬಂತನ? ಎಮ್ಮೆ ಬಂತ ಕೊಟ್ಟಿಗೆಗೆ? ಮಗನೇ, ಇಷ್ಟು ವರ್ಷದ ನನ್ನ ಸಂಪಾದನೆ ಎಲ್ಲ ಮಗಳ ಮದುವೆಗೆ ವ್ಯಯ ಆಯ್ತು.
ಒಂದೇ ತಡೀರಿ.
ಇನ್ನೇನಾದ್ರೂ ನಾನು ಸಂಪಾದನೆ ಮಾಡಿದ್ರೆ ನಿನ್ನ ಮದುವೆಗೆ ಅಂತ ಆದೀತು.
ಹಾ
ಆಮೇಲೆ ನನ್ನ ಬೊಜ್ಜದ ಕತೆ ಎಂತದ್ದು ಮಗನೇ?
ಸರಿ, ಹಾಗಿದ್ರೆ ನನ್ನ ಮದುವೆ ಮೊದಲು ಬೇಡ ಅಪ್ಪಯ್ಯ. ನೀವು ಯಾವುದೇ ರೀತಿಯಿಂದ ಮಾನಸಿಕವಾಗಿ ಕುಗ್ಗುವುದಕ್ಕೆ ನಾ ಬಿಡುವುದಿಲ್ಲ ಅಪ್ಪಯ್ಯ.
ಅಂದ್ರೆ ಮೊದಲು ನಾನು ಬೊಜ್ಜ ಮಾಡ್ಕೊಂಡೇ ನೀ ಮದುವೆ ಆಗುವಂತ.
ಹಾಗೆ ಹಾಗೆ ಹೇಳುವವನು ನಾನು.
ಅಲ್ಲ, ಈಗ ಹೇಳಿ ಆಯ್ತಲ್ಲ.
ಹಾಗಲ್ಲ ಅಪ್ಪಯ್ಯ, ಯಾವುದೇ ಅನಿವಾರ್ಯ ಸಂದರ್ಭದಲ್ಲಾದ್ರೂ ಮದುವೆಯನ್ನಾದ್ರೂ ಮುಂದೂಡಬಹುದು.
ಆ ಬೊಜ್ಜ ಮುಂದೂಡ್ಲಿಕ್ಕೆ ಆಗುದಿಲ್ಲ.
ತಂದೆ
ಹಾಗಾಗಿ ಅಪ್ಪನ ಬೊಜ್ಜ ಮೊದಲೇ ಮಾಡ್ಕೊಂಡು
ಹಾಗೆ ಆಗಬಾರ್ದು.
ನಿಮಗೆ ಕೊರತೆ ಆಗಬಾರದು ಅಂತ ಒಂದು ಉದ್ದೇಶ.
ಒಂದೇ
ಯಾರು ಮತ್ತೆ ಮಧ್ಯದಲ್ಲಿ ಹೋಗ್ಲಿಕ್ಕೆ ಉಂಟ ಈಗ?
ನನಗ್ ಬಿಡಿ, ನಾನು ಹೋಗ್ತೇನೆ, ನಿಮಗ್ ಸಮಸ್ಯೆ ಅಲ್ಲ ಅಪ್ಪಯ್ಯ. ಯೋಚನೆ ಮಾಡ್ಬೇಕಾದದ್ದಿಲ್ಲ. ಅಂದ್ರೆ ನೀವು ಅಧಿಕಾರ ಕೊಟ್ಟಾಗಿಂದ ಮಹಾರಾಜರಿಗೆ ಆಪ್ತ ಸಲಹೆಗಾರನ್ ನಾನು. ವಿಚಾರಿಸುವುದಕ್ಕೂ, ವಿಮರ್ಶಿಸುವುದಕ್ಕೂ, ತರ್ಕಿಸುವುದಕ್ಕೂ, ವಿವೇಚಿಸುವುದಕ್ಕೂ ಸರ್ವಕ್ಕೂ ನಾನೇ ಆದ ಕಾರಣದಿಂದಲಾಗಿ ಈ ಸಂದರ್ಭಕ್ಕೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದೇನೆ ಅನ್ನುವುದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಾ
ಅಷ್ಟು ಕಷ್ಟದಲ್ಲಿ ಯಾಕೆ ಅದೆಲ್ಲ ಹೇಳ್ತೀಯೋ? ಪಶ್ಚಾತ್ತಾಪ ಪಡುತ್ತಾ.
ಪಶ್ಚಾತ್ತಾಪ ಪಡುತ್ತಾ ಅಪ್ಪಯ್ಯ ನಾನು ಹೋಗಿ ಬರ್ಪೆ.
ಹಾ ಸರಿ. ಓ ಒಳಗನ್ನಡ.
ಎಲ್ಲಿಗೆ
ಹಾ, ಹೋಗಿ ಬಾ.
ತಂಗಿ? ಬರ್ಪೆ ಬಾಬಾ, ಬರ್ಪೆ.
ಅಪ್ಪಯ್ಯ, ನಿಮಗೀಗ ವಿಶ್ರಾಂತಿ ಅಗತ್ಯ, ತಿರುಗಾಟ ಮಾಡಬೇಡಿ. ಹಾ, ಕರಿತಾ ಇದ್ದಾರೆ, ಬರ್ತೇನೆ, ಬರ್ಬೇಕಂತೆ, ಬರ್ಬೇಕಂತೆ.
ಯಾರವ್ರ? ಸುಟ್ಟು ಸುಟ್ಟು.
ಅಲ್ಲ, ಈಗ ನನ್ನ ಕಥೆ ಏನು ಅಂತ.
ಏನ್ ಆಲೋಚಿಸಬೇಡ, ನಿನಗೆ ನಾನಿದ್ದೇನೆ. ಮದುವೆಯಾದ ಹೊಸದರಲ್ಲಿ ಕೆಲವಷ್ಟು ದೇವಸ್ಥಾನಗಳಿಗೆ ಹೋಗಿ ಬರುವುದು ನಮ್ಮಲ್ಲಿಯ ಪದ್ಧತಿ.
ಹೌದು,
ಹಾಗಾಗಿ ನೀನೆಲ್ಲ ದೇವಸ್ಥಾನಕ್ಕೆ ಹೋಗಿದ್ಯಾ?
ಹೋಗಿ ಬಂದಿದ್ದೇವೆ, ಹೋಗಿದ್ದೇವೆ, ಅಲ್ಲಿಯೇ ಹೋಗಿದ್ದೇವೆ, ಹೋಗಿದ್ದೇವೆ.
ಮಹಾಗಣಪತಿ ಮಂದಿರಕ್ಕೆ, ಮಹಾಲಕ್ಷ್ಮಿ ಗುಡಿಗೆ, ಆಂಜನೇಯ ಸ್ವಾಮಿ ಮಂದಿರಕ್ಕೆ, ಅದು ಇದು ಸ್ಮಶಾನ ಕಾಳಿಕಾ ಮಂದಿರಕ್ಕೆ.
ಹೋಗಬೇಕು ಅಂತ ಯಾರು ಹೇಳಿಲ್ಲ.
ಶಿವನೇ ಸರ್ವನಾಶ ಆಗಿ ಹೋಯಿತು. ನಮ್ಮ ನಾಡಿನ ರಕ್ಷಣೆ ಇರುವುದೇ ಆ ತಾಯಿಯ ಕೈಯಲ್ಲಿ. ಇದು ಮದುವೆ ಮಾಡಿಸಿದ ಪುರೋಹಿತರು ಹೇಳಿಲ್ವಾ?
ಹೇಳಿ,
ದಕ್ಷಿಣೆ ಸಿಕ್ಕಿದ ಮೇಲೆ ಯಾರ ಮನೆ ಹಾಳು ಬಿದ್ದು ಹೋದ್ರೆ ಅವರಿಗೇನು, ಅವ್ರು ಹೇಳಲಿಕ್ಕಿಲ್ಲ. ಅಂದ್ರೆ ನಿನ್ನ ಅತ್ತೆ ನನ್ನ ಹೆಂಡತಿ, ಅವಳಿಗೆ ನೆನಪಾಗ್ಲಿಕ್ಕೆ ಹೇಗೆ ಸಾಧ್ಯ?
ಅವರು ಹೇಳಿ.
ಮಗಳ ಮದುವೆಯಲ್ಲಿ ಜರಿ ಸೀರೆ ಪಟ್ಟೆ ಸೀರೆ ಉಟ್ಕೊಂಡು ಚಪ್ರ ತುಂಬಾ ದಾಸ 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 ನಡೆದು ಬಿಟ್ಲು ಏನೋ. ಮದುವೆಯಾಗಿ 4 ದಿವಸದೊಳಗಾಗಿ ಆಗ್ಬೇಕಿತ್ತು ಪೂಜೆ.
ಹಿಂದೆ ಮದುವೆಯಾಗಿ ನಾಲ್ಕನೇ ದಿನ
ಛೈ ರಕ್ತೇಶ್ವರಿ ನೀನೇ ಒಬ್ಬನೇ ಪೂಜಾ ಪರಿಕರಗಳೊಂದಿಗೆ ಹೋಗಿ.
ಹೆಂಡತಿಯೊಡನೆ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ನೇಸರಂಬುದಿಗಿಳಿಯುವ ಸಮಯದಿ ಕಾಳಿಕಾಲಯಕ್ಕೆ ಬಹನೋರ್ವ ಅವನ ಕತ್ತನ್ನ ಕತ್ತರಿಸಿ ಸಾಕ್ಷಿಗೆ ರಕ್ತವನ್ನು ತಂದು.
ಅಮ್ಮಯ್ಯ, ಎಲ್ಲಿಗೆ?
ಕಾಳಿಕಾ ಮಂದಿರಕ್ಕೆ ಮಾವ ಹೇಳಿದ್ದಾರೆ.
ಯಾರು ಹೇಳಿದ್ರು? ಅಯ್ಯೋ, ಅಪ್ಪನಿಗೆ ವಯಸ್ಸಾಯ್ತು, ಎಷ್ಟೊತ್ತಿಗೆ ಏನೆಲ್ಲ ಹೇಳುದು. ಅಲ್ಲಿ ಮಹಾರಾಜ ನಿಮ್ಮನ್ನು ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಪೂಜೆ ಸಲ್ಲಿಸಲೇಬೇಕು.
ನನ್ನ ನಿನ್ನಲ್ಲಿ ಭೇದ ಇಲ್ಲ, ನಿನ್ನ ಬದಲಾಗಿ ಪೂಜೆ ನಾ ಸಲ್ಲಿಸ್ತೇನೆ, ನೀನು ಅಲ್ಲಿಗೆ ಹೋಗು.
ಆಗ್ಲಿ ಮಾವ.
ನಿಮ್ಮ ಸಾಹಸಕ್ಕೆ ಮೆಚ್ಚಿದ್ದೇನೆ. ಬೇಕಾದ ಉಡುಗೊರೆಗಳನ್ನು ಪಡೆದು ಹೋಗಿ. ಪಟ್ಟಾಡುತ್ತಾನಂತೆ, ಪಟ್ಟ ಏರುತ್ತಾನಂತೆ. ಕಾಳಿಕಾಲಯದಲ್ಲಿ ಶಿರವನ್ನ ಕುಟ್ಟಿ ಕೆಡಹಿದ ಹಾಗಾಯಿತು.
ಚಂದ್ರಾಸನಿಗೆ ಜಯವಾಗಲಿ, ಚಂದ್ರಾಸನಿಗೆ ಜಯವಾಗಲಿ, ಚಂದ್ರ.
ಪರಶಿವೆಯನ್ನು ಪೂಜಿಸುವುದಕ್ಕೆ ಹೋಗು ಅಂತ ಹೇಳಿದ್ರೆ ಏನಿದು ಮೆರವಣಿಗೆ? ಎಲ್ಲಿಗೆ ಹೋದವ ನೀನು?
ಮಹಾರಾಜರಿಂದ ಅಪ್ಪಣೆ ಆಯ್ತು.
ಹಾ ಹಾ
ಹೋಗಿ ವಿಚಾರವನ್ನ ಕೇಳಿದಾಗ ಮಗಳಾಗಿರುವಂತಹ ಚಂಪಕಮಾಲಿಯನ್ನ ನನಗೆ ಕೊಟ್ಟು ಮದುವೆ ಮಾಡುವುದರೊಟ್ಟಿಗೆ ಪಟ್ಟದ ಕತ್ತಿಯನ್ನು ಕೊಟ್ಟಿದ್ದಾರೆ ಮಾವ.
ಹಾ ಈ ಸಂಭ್ರಮದಲ್ಲಿ ಕಾಳಿಕಾ ಮಾತೆಯ ಪೂಜೆ
ಸಲ್ಲಿಸುವುದಕ್ಕಾಗಿ ಬಾವ ಮದನ ಹೋಗಿದ್ದಾನೆ.
ಹಾ
ಮಗನೇ ಮದನ ಮಗನೇ ಮಗನೇ ಮಗನೇ
ಅಯ್ಯೋ
ಮಗನೇ, ನಿನ್ನನ್ನು ಮಡುವಿ ಜಗದೊಳು ಹೊಗೆಗೆ ಊಳಿಗನಾಗಿ ಜೀವಿಸೆ ನಗಳಿಸಿವೆ ಮತ್ತ ಮತಂಗರು ಸುಡಲಿ ದೇಗವಿದು ಮಗನೇ.
ಮಗನೇ, ಮದನ ಮಗನೇ ಎನ್ನುವ ನಿನ್ನಪ್ಪನ ಬಾಯಿಗೆ ಮಣ್ಣು ಬಿತ್ತು ಕಂದ. ವೈರಿಗಳು ನನ್ನನ್ನು ನೋಡಿ ನಗುವ ಹಾಗಾಯಿತು ನಿನ್ನಪ್ಪನ ಸ್ಥಿತಿ. ನೀನಿಲ್ಲದೆ ಇರುವಂತಹ ನನ್ನ ಬದುಕು ಅನರ್ಥ. ನೀನೆಲ್ಲಿಯೋ ನಾನಲ್ಲಿಯೇ ಇರಬೇಕು. ಇದು ನಿನ್ನ ಜೊತೆಯಾಗಿ ನಾನು ಬರ್ತೇನೆ. ಬಂದೆ ಬಂದೆ ಬಂದೆ.
ಇಂದು ಹಾಸನ ಸರ್ವ ಬಾಂಧವರೊಡಗೂಡಿ ಕಾಳಿ ಮಂದಿರಕ್ಕೆ ನಡೆತರುದ.
ಪ್ರಭು, ಅಪ್ಪ ಹಾಗೂ ಅಣ್ಣ ಸತ್ತು ಬಿದ್ದಿದ್ದಾರೆ.
ವಿಷಯ
ಇವರನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ, ನಾನು ಸಾಯ್ತೇನೆ.
ಚಿಂತಿಸಿ ವಿಷಯ ಇರುವುದು ಅಮ್ಮನ ಸನ್ನಿಧಾನದಲ್ಲಿ ಅಲ್ವ, ಅವಳನ್ನೇ ಧ್ಯಾನಿಸೋಣವಂತೆ. ಅಮ್ಮ,
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದೇವಿ ಮೈದೋರದಿರಲು ತನ್ನಯ ಕಂಠವ ಶೀತಲ ಕರ್ಪಿದು ಬಿರುದು ಮುಂದಾದ. ಧೀರ ಕಡಿಯದಿರು ಖಂಡವನೀಗ ಧೀರ ಕಡಿಯದಿರು ಧೀರ ನಿನ್ನಯ ಭಾವಭಕ್ತಿಗೆ ಸೂರೆ ಹೋಗುತ್ತ ಸಾರಿ ಬಂದೇನು. ಪೋರ ಪ್ರಾಯದಿ ತೀರಿ ಕೋಪಡೆ ಕೂರಸಿಯ ನೀ ಏರಿಸಿಪ್ಪೆ ಧೀರ ಓಹೋ ಧೀರ ಧೀರ ಕಡಿಯದಿರೋ.
ಮಗು ಚಂದ್ರಹಾಸ, ಆತ್ಮಹತ್ಯೆ ಮಾಡಿಕೊಳ್ಳಬೇಡ ಮಗು.
ಅಮ್ಮ,
ಆತ್ಮಹತ್ಯೆ ಅನ್ನುವುದು ಮಹಾಪಾಪ.
ಬೇರೆ ದಾರಿ ಇಲ್ಲ ತಾಯಿ.
ನನ್ನಿಂದ ಏನಾಗಬೇಕು ಕೇಳಿಕೋ.
ಅಮ್ಮ, ನೋಡ್ತಾ ಇದ್ದೀಯ, ನಿನ್ನ ಸನ್ನಿಧಾನದಲ್ಲಿ ಭಾವನ ಕೊಗ್ಗೊಲೆ ಮಾವನ ಆತ್ಮಹತ್ಯೆ. ಇವರೀರ್ವರನ್ನ ನೀನೇ ಎಬ್ಬಿಸಬೇಕು. ಜೊತೆಗೆ ಸದಾ ನಾಲಿಗೆಯಲ್ಲಿ ಆ ಶ್ರೀಮನ್ನಾರಾಯಣ ನಾಮ ಸ್ಮರಣೆ ಸದಾ ನಲಿದಾಡುವಂತೆ ಅನುಗ್ರಹಿಸುತ್ತಾಯೇ, ಅನುಗ್ರಹಿಸು.
ನಿನ್ನಿಚ್ಛೆಯಂತೆ ಆಗಲಿ ಮಗನೇ.
ಖುಷಿ, ನೀವು ಇಲ್ಲಿ.
ಅಪ್ಪ, ಕಾಳಿಕಾಮಾತೆ ಮಂದಿರದಲ್ಲಿ ನಾವಿದ್ದೇವೆ.
ಆ
ನೀವಿರುವರು ಸತ್ತಿರುವ ವಿಚಾರ ಬ್ರಾಹ್ಮಣರಿಂದ ನಮಗೆ ತಿಳಿಯಿತು.
ಆ
ಬಂದು ನೋಡ್ತೇವೆ, ನೀವು ಸತ್ತದ್ದು ಸತ್ಯ.
ಆ
ಆ ಹೊತ್ತಿಗೆ ನನ್ನವರು ನಿಮ್ಮನ್ನು ಬದುಕಿಸುವರೇ ಮಾತೆಯನ್ನು ಪೂಜಿಸಿದ್ರು, ಅರ್ಚಿಸಿದ್ರು.
ಆ
ಮಾತೆ ಮೈದೋರ್ಲಿಲ್ಲ. ಆ ಹೊತ್ತಿಗೆ ಹಿಡಿದ ಕೂರಸೆಯಿಂದ ತನ್ನ ಶಿರವನ್ನೇ ಛೇದಿಸುವುದಕ್ಕೆ ಮುಂದಾದಾಗ ಮಾತೆ ಪ್ರತ್ಯಕ್ಷಗೊಂಡು ನಿಮ್ಮಿಬ್ಬರನ್ನು ಬದುಕಿಸಿದ್ಲಪ್ಪ.
ಹಾ ಚಂದ್ರಹಾಸ, ನಿನ್ನ ಹಿರಿದಾದ ವ್ಯಕ್ತಿತ್ವದ ಎದುರುಗಡೆಯಲ್ಲಿ ನಾನು ಕುಬ್ಜ ಎನ್ನುವುದನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತಾ ಇದ್ದೇನೆ.
ಮಾವ.
ನನ್ನದ್ದು ಅಪರಾಧವಾಯಿತು, ಕ್ಷಮಿಸು.
ಹಾಗೆ ಹೇಳಬಾರದು ಮಾವ, ಹಿರಿಯರು ನೀವು, ನಿಮ್ಮ ಮಾರ್ಗದರ್ಶನ ಇರಬೇಕು.
ಆ ಆ ಆ
ಹಾಗೆ ನಮ್ಮ ಈ ಜೀವನ ಉದ್ಧಾರ ಆಗುವುದಲ್ಲ.
ಹಾ ನನ್ನ ಮಗ ಏನೂ ತಿಳಿಯದೇ ಇದ್ದವ. ನನ್ನ ಮಗನನ್ನ ಈ ಸಮಾಜಕ್ಕೊಬ್ಬ ಶ್ರೇಷ್ಠ ವ್ಯಕ್ತಿಯನ್ನಾಗಿ ನೀಡು. ನಮ್ಮ ಬದುಕಿಗೆ ಇಂತಹ ಒಂದು ಸಂತೋಷವನ್ನು ಕೊಟ್ಟಿರುವಂತಹ ಜಗನ್ಮಾತೆಯನ್ನ ಸ್ಮರಿಸುತ್ತಾ ಮನೆಯನ್ನು.